ಪ್ರೀತಿ ವೀಕ್ಷಕರೇ, ವಯಸ್ಸಾದ ಮೇಲೆ ಸಹಜವಾಗಿ ಆರೋಗ್ಯಗಳು ತಪ್ಪೋದು ಖಂಡಿತ. ಆದರೆ ಮಕ್ಕಳು ಅಂತಕ್ಕಂಥವ್ರು ಆ ಒಂದು ವಯಸ್ಸಿನಲ್ಲಿ ಹಿರಿಯರನ್ನ ಸ್ವಲ್ಪ ಜೋಪಾನ ಮಾಡೋದು, ಆರೋಗ್ಯದ ಕಡೆ ಗಮನ ಕೊಡೋದು ನೋಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ, ಆರೋಗ್ಯನೂ ಸರಿ ಹೋಗುತ್ತೆ. ಒಂದು ವೇಳೆ ಹಾಗೆ ನೋಡ್ಕೊಳ್ಳೋರಿಲ್ಲ, ನೋಡ್ಕೊಳ್ಳೋರು ಇದ್ರೂ ಕೂಡ ಹಣಕಾಸನ್ನ ಭರಿಸೋದು ಕಷ್ಟ ಆಗುತ್ತೆ ಅನ್ನುವ ಸಂದರ್ಭದಲ್ಲಿ ಅವ್ರಿಗೆ ಸರ್ಕಾರದ ಕೆಲವು ಯೋಜನೆಗಳು ಉಪಯುಕ್ತ ಬರ್ತವೆ. ರಾಜ್ಯದಲ್ಲಿ ವಯೋವಂದನಾ ಯೋಜನೆ ಅಂತಕ್ಕಂಥ ಒಂದು ಯೋಜನೆ 70 ವರ್ಷ ದಾಟಿದ ಹಿರಿಯ ನಾಗರಿಕರಿಗೆ ಈ ಯೋಜನೆ, ಚಿಕಿತ್ಸಾ ಯೋಜನೆ ಬಹಳ ಉಪಯುಕ್ತವಾಗಿ ಇದೆ. ಸುಮಾರು 5 ಲಕ್ಷದವರೆಗೆ ಉಚಿತವಾಗಿ ಅವರು ಟ್ರೀಟ್ಮೆಂಟ್ ಅನ್ನ ತಗೋಬಹುದು ಈ ಯೋಜನೆ ಅಡಿಯಲ್ಲಿ. ಇದನ್ನ ರಾಜ್ಯ ಸರ್ಕಾರ ತುಂಬಾ ಯಶಸ್ವಿಯಾಗಿ ನಡೆಸಲಿಕ್ಕೆ ಏರ್ಪಾಟುಗಳನ್ನು ಕೂಡ ಮಾಡ್ಕೊಂಡಿದೆ. ಆಲ್ರೆಡಿ ಇದರ ಬಗ್ಗೆ ಒಂದಷ್ಟು ಮಾಹಿತಿನ ಹಂಚ್ಕೊಂಡಿದೆ. ಜೊತೆಗೆ ಈ ಯೋಜನೆಯನ್ನ ಆಲ್ರೆಡಿ ಚಾಲ್ತಿಯಲ್ಲಿ ತಂದಿದೆ. ಹಾಗಾದ್ರೆ ಈ ಯೋಜನೆ ಯಾವ ತರದ್ದು, ಏನು ಅಂತಕ್ಕಂಥ ಡೀಟೇಲ್ಸ್ ಅನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ನೀವೇನ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ತಕ್ಷಣ ಬಂದು ನಿಮಗ್ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತದಾದ್ಯಂತ ಆಯುಷ್ಮಾನ್ ಭಾರತ್ ಕಾರ್ಡ್ ನಿಮ್ಗೆಲ್ಲ ಗೊತ್ತಿದೆ. ಇದು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿ ಚಾಲ್ತಿಯಲ್ಲಿದೆ ಕರ್ನಾಟಕದಲ್ಲೂ ಕೂಡ. ಆದ್ರೆ ಇದೇ ಯೋಜನೆ ಅಡಿಯಲ್ಲಿ ವಯೋವಂದನ ಯೋಜನೆ ಅಂತಕ್ಕಂಥದ್ದನ್ನ ಚಾಲ್ತಿಗೆ ತಂದಿದೆ ರಾಜ್ಯ ಸರ್ಕಾರ. ಈ ಯೋಜನೆ ಅಡಿಯಲ್ಲಿ ಏನು 5 ಲಕ್ಷದವರೆಗೆ ಹಿರಿಯ ನಾಗರಿಕರಿಗೆ ಈ ಉಚಿತ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋಕೆ ಅವಕಾಶ ಇದೆಯೋ ಅದನ್ನ ತಗೋಬಹುದು. ಒಂದು ವೇಳೆ ಆ ಕುಟುಂಬದಲ್ಲಿ ಏನು ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನ ಹೊಂದಿರ್ತಾರೋ, 5 ಲಕ್ಷ ಕುಟುಂಬಕ್ಕೆ ಬಂದಿರುತ್ತೋ, ಅದರಲ್ಲಿ ಕುಟುಂಬದವರು ಸಂಪೂರ್ಣವಾಗಿ ಅಥವಾ ಭಾಗಶಃ 5 ಲಕ್ಷದ ಹಣವನ್ನೇನಾದರೂ ಚಿಕಿತ್ಸೆಗಾಗಿ ಬಳಸ್ಕೊಂಡಿದ್ರೆ ಆ ಹಿರಿಯ ನಾಗರಿಕರು ಅಂದ್ರೆ 70 ವರ್ಷ ದಾಟಿದ ನಾಗರಿಕರಿಗೆ ಟ್ರೀಟ್ಮೆಂಟ್ ಏನಾದ್ರು ಬೇಕು ಅಂದ್ರೆ ಹಣ ಇಲ್ಲದೆ ಇರಬಹುದು. ಅಂತ ಸಂದರ್ಭದಲ್ಲಿ ಈ ವಯೋವಂದನ ಯೋಜನೆ ಅಂತಕ್ಕಂಥದ್ದು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಹೇಗ್ ಮಾಡುತ್ತೆ? ಅವರು ಸಂಪೂರ್ಣವಾಗಿ ಅಥವಾ ಭಾಗಶಃ 5 ಲಕ್ಷದ ಹಣವನ್ನ ಕುಟುಂಬಕ್ಕೆ ಅಂತ ಬಳಸ್ಕೊಂಡಿದ್ರೆ, ಮೊದ್ಲೇ ನಾನು ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ ಮಾಡಿದ್ದೀನಿ, ನನ್ನ ಚಾನೆಲ್ ನಲ್ಲಿವೆ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಹಾಗೆ ಅವರೇನಾದ್ರೂ ಸಂಪೂರ್ಣವಾಗಿ ಅಥವಾ ಭಾಗಶಃ ಹಣವನ್ನ ಬಳಸ್ಕೊಂಡಿದ್ರೆ, ಕುಟುಂಬದಲ್ಲಿ ಒಂದು 2 ಮಂದಿ 3 ಮಂದಿ ಇದ್ದಾರೆ ಅಂತ ನೀವೇನಾದ್ರು ಅನ್ಕೊಂಡ್ರೆ, ಅವರು ಈ ಒಂದು ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನ ಹೊಂದಿದ್ರೆ ಬಳಸ್ಕೋಬಹುದು. 5 ಲಕ್ಷವನ್ನ ಒಬ್ಬೊಬ್ರು ಬೇರೆ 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 ಬಳಸ್ಕೋಬಹುದು, 5 ಲಕ್ಷದವರೆಗೆ ಖರ್ಚು ಮಾಡ್ಬೋದು. ಒಂದ್ ವೇಳೆ ಅವ್ರು ಬಳಸ್ಕೊಳ್ತಾ ಇದ್ದಾರೆ, ಆದ್ರೆ ಹಿರಿಯ ನಾಗರಿಕರೊಬ್ರು 70 ವರ್ಷ ದಾಟಿದ ನಾಗರಿಕರೊಬ್ರು ಅವ್ರ ಮನೆಯಲ್ಲಿ ಈ ಒಂದು ಯೋಜನೆಯಲ್ಲಿ ಹಣ ಇಲ್ಲ, ಮತ್ತೆ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸ್ಬೇಕಾಗತ್ತೆ, ಕಷ್ಟ ಆಗ್ತಿದೆ ಅನ್ನುವಂತ ಸಂದರ್ಭದಲ್ಲಿ ರಾಜ್ಯದಲ್ಲೇ ವಿಶೇಷವಾಗಿ ವಯೋವಂದನ ಯೋಜನೆ ಅಂತಕ್ಕಂಥದ್ದನ್ನ ಮಾಡಿ ಆ ಒಂದು ಹಣ ತೀರೋಗಿದ್ರು ಕೂಡ ನಂತರದಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳಿಕ್ಕೆ ಈ ಒಂದು 70 ವರ್ಷದ ಹಿರಿಯ ನಾಗರಿಕರು ಅರ್ಹರಿರ್ತಾರೆ. ಈ ಯೋಜನೆಯನ್ನ ರಾಜ್ಯ ಸರ್ಕಾರ ಚಾಲ್ತಿಗೆ ತಂದಿದೆ. ಈ ಯೋಜನೆಯನ್ನ ಹಿರಿಯ ನಾಗರಿಕರು ಪಡ್ಕೋಬೇಕು ಅಂದ್ರೆ ವೆರಿ ಸಿಂಪಲ್ ಆಗಿ ಪಡ್ಕೋಬಹುದು. ಈ ವಯೋವಂದನ ಯೋಜನೆ ಏನಿದೆ, ಈ ಯೋಜನೆಗೆ ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕು. ಆಧಾರ್ ಕಾರ್ಡ್ ಇಂದ ಅವರ ವಯಸ್ಸನ್ನ ಖಚಿತಪಡಿಸಿಕೊಳ್ಳಾಗುತ್ತೆ. ಜೊತೆಗೆ ಆಲ್ರೆಡಿ ಏನು ಆ ಕುಟುಂಬದ ಸದಸ್ಯರು ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನು ಹೊಂದಿರ್ಬೋದು ಅಥವಾ ಹೊಂದಿಲ್ಲದೆ ಇರ್ಬೋದು, ಈ ಯೋಜನೆಗೆ ಹಿರಿಯ ನಾಗರಿಕರು ಅರ್ಹರಾಗ್ತಾರೆ. ಆ ಯೋಜನೆ ಚಾಲ್ತಿಗೆ ಬರುತ್ತೆ. ಅದರ ಅಡಿಯಲ್ಲಿ ಅವರು ಈ ಫೆಸಿಲಿಟಿಯನ್ನ ಅಥವಾ ಚಿಕಿತ್ಸೆಯನ್ನ ತಗೊಳ್ತಾ ಹೋಗ್ಬೋದು. ಒಟ್ಟಾರೆ ಈ 5 ಲಕ್ಷದ ಈ ಒಂದು ಏನು ಉಚಿತ ಚಿಕಿತ್ಸೆ ಇದೆಯೋ ಇದು ಹಿರಿಯ ನಾಗರಿಕರಿಗೆ ಬಹಳ ಉಪಯೋಗ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ಅವರ ಆರೋಗ್ಯ ಸುಧಾರಿಸಲು ಇಂಥ ಯೋಜನೆಗಳು ಬಹಳ ಮುಕ್ತವಾಗಿ ಅವರಿಗೆ ಉಪಯೋಗ ಆಗ್ತವೆ. ಇತ್ತೀಚೆಗೆ ಹಿರಿಯ ನಾಗರಿಕರನ್ನ ವೃದ್ಧಾಶ್ರಮಗಳಲ್ಲಿ ಕಾಣುವ ಒಂದು ವ್ಯವಸ್ಥೆ ಏನು ಆಗ್ತಾ ಇದೆಯೋ ಅಂತಹ ಸಂದರ್ಭದಲ್ಲಿ ಹಿರಿಯ ನಾಗರಿಕರು ಸ್ವಲ್ಪ ಗೌರವಯುತವಾಗಿ ತಮ್ಮ ಮನೆಗಳಲ್ಲೇ ಈ ಚಿಕಿತ್ಸಾ ಒಂದು ವೆಚ್ಚಗಳನ್ನ ಭರಿಸ್ಕೊಂಡು ಜೀವನ ಮಾಡಬಹುದು. ಇದಕ್ಕಾಗಿ ರಾಜ್ಯ ಸರ್ಕಾರ ಈ ತರದ ಯೋಜನೆಗಳನ್ನ ಮಾಡಿಕೊಟ್ಟಿದೆ. ಇದನ್ನ ಹಿರಿಯ ನಾಗರಿಕರು ಆದಷ್ಟು ಬಳಸ್ಕೋಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ಕೋರ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗತ್ತೆ ಶೇರ್ ಮಾಡಿ. ಏನಾದ್ರೂ ಕೇಳ್ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.